ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ನೋಡ್ರಿ, ನವರಾತ್ರಿಯ ಸಮಯದಲ್ಲಿ ಏನಪ್ಪ ಅಂತಂದ್ರೆ ಮಂತ್ರಗಳು ವಿಶೇಷ ಮಹತ್ವವನ್ನು ಹೊಂದಿರ್ತವೆ. ಮತ್ತು ಅದೇ ಥರ ಸಹಸ್ರನಾಮ ಅವೆಲ್ಲ ಕೂಡ ನೋಡ್ರಿ, ಪ್ರತಿಯೊಂದು ದಿವಸ ನಾವು ನವದುರ್ಗೆಯರ ಒಂದೊಂದು ರೂಪವನ್ನು ಪೂಜೆ ಮಾಡ್ತೀವಿ. ವಿಶಿಷ್ಟ ಶಕ್ತಿಯನ್ನು ಹೊಂದಿರುವಂತಹ ಕೆಲವೊಂದು ಮಂತ್ರಗಳನ್ನು ಪಠಿಸೋದ್ರಿಂದ ನೋಡ್ರಿ, ಶಾಂತಿ, ಸಮೃದ್ಧಿ ಮತ್ತು ರಕ್ಷಣೆ ದೊರೀತೈತಿ. ನವದುರ್ಗೆಯರ ಮಂತ್ರಗಳು ಮತ್ತು ಪ್ರಯೋಜನಗಳು ಏನನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ದಿವಸ 9 ದಿವಸ ಪಠಿಸುವಂಥ ಮಂತ್ರ ಮತ್ತು ಅದರ ಪ್ರಯೋಜನಗಳು ಏನು ಅಂತಂದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಅತ್ಯಂತ ಅದ್ಧೂರಿಯಾಗಿ ಹಾಗೂ ಹೆಚ್ಚು ದಿನಗಳ ಕಾಲ ಆಚರಣೆ ಮಾಡುವಂಥ ಹಿಂದೂ ಹಬ್ಬಗಳೊಳಗೆ ನೋಡ್ರಿ ನವರಾತ್ರಿ ಹಬ್ಬ. ಈ 2025ರ ನವರಾತ್ರಿ ಹಬ್ಬವನ್ನು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಶುರು ಆಯ್ತು. ಇವತ್ತಿಂದ ದುರ್ಗಾದೇವಿಗೆ ಆಕೆ 9 ರೂಪಗಳಿಗೆ ಸಮರ್ಪಿತವಾದಂಥ ಈ ನವರಾತ್ರಿ ಹಬ್ಬ ನೋಡ್ರಿ, ವ್ರತ, ಭಕ್ತಿ, ಸಂಗೀತ ಮತ್ತು ದೈವಶಕ್ತಿಯನ್ನು ಒಗ್ಗೂಡಿಸುವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಸಾಧಿಸಲು ಯಾರು ಬಯಸ್ತಾರೋ ಅವರೆಲ್ಲ ನವರಾತ್ರಿ ಹಬ್ಬದಲ್ಲಿ ದುರ್ಗಾದೇವಿಯನ್ನು ಪೂಜೆಯನ್ನು ಮಾಡೋದು ಶ್ರೇಷ್ಠ ನೋಡ್ರಿ. ಮತ್ತು ನವರಾತ್ರಿ ಹಬ್ಬದ ಪ್ರತಿಯೊಂದು ದಿವಸ ನೋಡ್ರಿ ದುರ್ಗಾದೇವಿಯ ವಿವಿಧ ಅವತಾರಗಳನ್ನು ಪೂಜೆ ಮಾಡಲಾಗತ್ತೆ. 9 ದಿನ ಆಕೆಗೆ ಪ್ರಿಯವಾದ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತೆ ಮತ್ತು ಹೂವುಗಳನ್ನು, ನೈವೇದ್ಯವನ್ನು, ಆಕೆ ಇಷ್ಟಪಡುವಂಥ ಎಲ್ಲ ವಸ್ತುಗಳಿಂದ ಆಕೆಯನ್ನು ಪೂಜೆ ಮಾಡ್ತಾರೆ. ಇದರೊಂದಿಗೆ ದುರ್ಗಾದೇವಿ ಮಂತ್ರಗಳನ್ನು ಕೂಡ ಪಠಿಸಲಾಗತ್ತೆ ನೋಡ್ರಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ಈ ದುರ್ಗಾ ಮಂತ್ರಗಳನ್ನು ಪಠಿಸೋದ್ರಿಂದ ದುರ್ಗಾದೇವಿಯ ಆಶೀರ್ವಾದ ದೊರೀತೈತಿ. ಜೀವನದಲ್ಲಿ ಕಷ್ಟಗಳು ಪರಿಹಾರವಾಗುತ್ತೆ ಮತ್ತು ಅದರ ಜೊತೆಗೆ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲ ಪೂರ್ತಿಯಾಗುತ್ತೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ನವರಾತ್ರಿಯ ದುರ್ಗಾದೇವಿಯ ಮಂತ್ರಗಳು ಮತ್ತು ಪ್ರಯೋಜನಗಳು ನೋಡ್ರಿ. ಮೊದಲನೇ ದಿನ ಶೈಲಪುತ್ರಿ ಮಂತ್ರ ನೋಡ್ರಿ. ಓಂ ದೇವಿ ಶೈಲಪುತ್ರೈ ನಮಃ ಅಂತ. ಶೈಲಪುತ್ರಿ ದೇವಿ ನೋಡ್ರಿ ಪರ್ವತನ ಮಗಳು. ಈಕೆ ಏನಪ್ಪ ಅಂದ್ರೆ ಶಕ್ತಿ ಮತ್ತು ಸ್ಥಿರತೆಯನ್ನು ಪ್ರತಿನಿಧಿಸ್ತಾಳೆ. ಶೈಲಪುತ್ರಿ ದೇವಿಯ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ಜೀವನದಲ್ಲಿ ಎದುರಾಗುವಂಥ ಸವಾಲುಗಳನ್ನು ಎದುರಿಸ್ಬೋದು, ದೃಢ ನಿಶ್ಚಯ ಮತ್ತು ಶಕ್ತಿ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಎರಡನೇ ದಿನ ಬ್ರಹ್ಮಚಾರಿಣಿ. ಸಿಂಪಲ್ಲಾಗಿರೋ ಮಂತ್ರಗಳನ್ನು ಹೇಳಿದೆ ನೋಡ್ರಿ. ಓಂ ದೇವಿ ಬ್ರಹ್ಮಚಾರಿಣಿ ನಮಃ. ಬ್ರಹ್ಮಚಾರಿಣಿ ದೇವಿ ಏನಪ್ಪ ಅಂದ್ರೆ ತಪಸ್ಸು, ಶಿಸ್ತು ಮತ್ತು ಶಕ್ತಿ ಸಂಕೇತಿಸ್ತಾಳೆ ನೋಡ್ರಿ ಬ್ರಹ್ಮಚಾರಿಣಿ ದೇವಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಆಕೆಯ ಭಕ್ತರಿಗೆ ತಾಳ್ಮೆ ಮತ್ತು ಸ್ವಯಂ ನಿಯಂತ್ರಣ, ಸಮರ್ಪಣೆಯೊಂದಿಗೆ ದೀರ್ಘಕಾಲೀನ ಗುರಿಗಳನ್ನು ಸಾಧಿಸುವಂಥ ಸಾಮರ್ಥ್ಯವನ್ನು ಕೂಡ ನೀಡ್ತಾಳೆ. ಮೂರನೇ ದಿವಸ ಚಂದ್ರಘಂಟಾದೇವಿ. ಚಂದ್ರಘಂಟಾದೇವಿಯ ಒಂದು ಮಂತ್ರ ನೋಡ್ರಿ, ಓಂ ದೇವಿ ಚಂದ್ರಘಂಟಾಯೇ ನಮಃ ಅಂತ. ಚಂದ್ರಘಂಟಾಳು ಏನಂತಂದ್ರೆ ದುರ್ಗಾದೇವಿಯ ಯೋಧ ರೂಪವನ್ನು ಸಂಕೇತಿಸ ಕೊಡ್ತಾಳೆ. ಆಕೆ ಅಪಾರ ಧೈರ್ಯವನ್ನು ಹೊಂದಿರ್ತಾಳೆ ಮತ್ತು ಅವಳ ಮಂತ್ರ ನೋಡ್ರಿ ಭಯವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತೆ, ಆಂತರಿಕ ಶಕ್ತಿಯನ್ನು ತುಂಬುತ್ತೆ ಅಂತಲೇ ಹೇಳ್ಬೋದು. ಜೀವನದೊಳಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ಆಹ್ವಾನ ಕೊಡ್ತೈತಿ. ಮತ್ತು ನವರಾತ್ರಿ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿ.
ಮಂತ್ರ ನೋಡ್ರಿ, ಓಂ ದೇವಿ ಕೂಷ್ಮಾಂಡೈ ನಮಃ ಅಂತ. ಕೂಷ್ಮಾಂಡ ದೇವಿಯನ್ನು ಬ್ರಹ್ಮಾಂಡದ ಸೃಷ್ಟಿಕರ್ತ ರೂಪವೆಂದು ಪರಿಗಣನೆ ಮಾಡಲಾಗುತ್ತೆ. ಈಕೆ ಏನಪ್ಪ ಅಂದ್ರೆ ಶಕ್ತಿ ಮತ್ತು ಚೈತನ್ಯವನ್ನು ಪ್ರತಿನಿಧಿಸ್ತಾಳೆ. ಕೂಷ್ಮಾಂಡ ದೇವಿಯ ಈ ಒಂದು ಮಂತ್ರವನ್ನು ಪಠಿಸುವ ಮುಖಾಂತರ ಆರೋಗ್ಯವನ್ನು, ಸೌಂದರ್ಯವನ್ನು ಮತ್ತು ಸೃಜನಶೀಲತೆಯನ್ನು ಪಡಿಬೋದು ನೋಡ್ರಿ ಕೂಷ್ಮಾಂಡ ದೇವಿದು. ಮತ್ತು ನವರಾತ್ರಿ 5ನೇ ದಿನ ಸ್ಕಂದಮಾತಾ ದೇವಿ. ಈ ಸ್ಕಂದಮಾತಾ ದೇವಿಯ ಮಂತ್ರ ಓಂ ದೇವಿ ಸ್ಕಂದಮಾತಾಯೈ ನಮಃ ಅಂತ. ಸ್ಕಂದಮಾತಾ ದೇವಿಯು ಕಾರ್ತಿಕೇಯನ ತಾಯಿ. ಸ್ಕಂದಮಾತಾ ದೇವಿಯನ್ನು ಪೂಜಿಸೋದರ ಜೊತೆಗೆ ನಾವು ಈ ಮಂತ್ರವನ್ನು ಪಠಿಸೋದ್ರಿಂದ ತಾಯ್ತನದ ಪ್ರೀತಿ, ಮಕ್ಕಳ ಒಂದು ಪ್ರೀತಿ ದೊರೆಯುತ್ತೈತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಕೌಟುಂಬಿಕ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡೋದ್ರಿಂದ. ಆರನೇ ದಿನ ಕಾತ್ಯಾಯಿನಿ ದೇವಿಯ ಮಂತ್ರ ನೋಡ್ರಿ, ಓಂ ದೇವಿ ಕಾತ್ಯಾಯೈ ನಮಃ ಅಂತ. ದುರ್ಗಾದೇವಿಯ ಕಾತ್ಯಾಯಿನಿ ರೂಪ ನೋಡ್ರಿ, ದುಷ್ಟರನ್ನು ನಾಶ ಮಾಡುವಂತಹ ದುರ್ಗಾದೇವಿಯ ಉಗ್ರ ರೂಪವಾಗಿದೆ. ಈ ಕಾತ್ಯಾಯಿನಿ ದೇವಿಯ ಈ ಮಂತ್ರವನ್ನು ನಾವು ಪಠಿಸುವ ಮುಖಾಂತರ ಅವಿವಾಹಿತರ ಉತ್ತಮ ಜೀವನ ಸಂಗಾತಿಯನ್ನು ಪಡೆದುಕೊಳ್ತಾರೆ. ಈ ಮಂತ್ರದ ಪಠಣ ನೋಡ್ರಿ ಜನರ ಜೀವನದಿಂದ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಏಳನೇ ದಿನ ಕಾಳರಾತ್ರಿ ಅಮ್ಮನವರು ಮಂತ್ರ ಓಂ ದೇವಿ ಕಾಳರಾತ್ರೈ ನಮಃ ಅಂತ. ಇದು ದುರ್ಗಾದೇವಿಯ ಉಗ್ರ ರೂಪವಾಗಿದ್ದು ಅಜ್ಞಾನ ಮತ್ತು ಕತ್ತಲೆಯನ್ನು ನಾಶವನ್ನು ಇದು ಸಂಕೇತಿಸುತ್ತೆ. ಮತ್ತು ಅವಳ ಮಂತ್ರವನ್ನು ಪಠಿಸೋದು ದುಷ್ಟಶಕ್ತಿಗಳ, ಶತ್ರುಗಳ ಮತ್ತು ಭಯದಿಂದ ರಕ್ಷಣೆಯನ್ನು ನೀಡುತ್ತೆ ನೋಡ್ರಿ. ಅದೇ ಥರ ಎಂಟನೇ ದಿನ ಮಹಾಗೌರಿ ದೇವಿ. ಈ ದೇವಿಯ ಮಂತ್ರ ಓಂ ದೇವಿ ಮಹಾಗೌರಿ ನಮಃ. ದುರ್ಗಾದೇವಿಯ ಮಹಾಗೌರಿ ರೂಪ ನೋಡ್ರಿ ಶುದ್ಧತೆ ಮತ್ತು ಪ್ರಶಾಂತತೆಯನ್ನು ಸೂಚಿಸುತ್ತಾ ಆಕೆ ಮಂತ್ರ ಭಕ್ತರಿಗೆ ಶಾಂತತೆ, ಸೃಷ್ಟಿ ಮತ್ತು ಹಿಂದಿನ ಕರ್ಮ ಅಡೆತಡೆಗಳಿಂದ ಪರಿಹಾರವನ್ನು ನೀಡುತ್ತಾ ಈ ಥರ ಐತೆ ನೋಡ್ರಿ. ಮತ್ತು ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಓಂ ದೇವಿ ಸಿದ್ಧಿದಾತ್ರಿ ನಮಃ ಅನ್ನುವಂಥದ್ದು ಸಿದ್ಧಿದಾತ್ರಿ ದೇವಿಯ ಒಂದು ಮಂತ್ರ. ನವರಾತ್ರಿ ಕೊನೆಯ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಆಕೆಯನ್ನು ಪೂಜಿಸೋದ್ರಿಂದ ಭಕ್ತರ ಆಧ್ಯಾತ್ಮಿಕ ಮತ್ತು ಭೌತಿಕ ಸಾಧನೆಗಳ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಸಿದ್ಧಿದಾತ್ರಿ ದೇವಿಯ ಮಂತ್ರವನ್ನು ಪಠಿಸೋದ್ರಿಂದ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ ಅಂತಲೇ ಹೇಳ್ಬೋದು. ಯಶಸ್ಸು ಮತ್ತು ಬುದ್ಧಿವಂತಿಕೆ ನಮಗೆ ದೊರೀತದೆ ಅಂತ. ಇದಿಷ್ಟು ನೋಡ್ರಿ ನವರಾತ್ರಿ 9 ದಿವಸ 9 ದಿನ ಸಿಂಪಲ್ಲಾಗಿ ಒಂದೊಂದು ಲೈನ್ ಮಂತ್ರಗಳು ಸರಳ ಅಂತಲೇ ಹೇಳ್ಬೋದು. ಏನೂ ಆಗಿಲ್ಲ ಅಂದರೆ ಇಷ್ಟಂತ ಹೇಳ್ಕೊಬೋದು. ಇದೇನಪ್ಪ ಅಂದರೆ ಅದರ ಪ್ರಯೋಜನಗಳು ಕೂಡ ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಮಾಹಿತಿಯೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.